ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಮಾನವನ ಸರಪಳಿ ರಚನೆ ಮಾಡುವ ಮುಖಾಂತರ ಯಶಸ್ವಿಯಾಗಿ ನಡೆಸಲಾಯಿತು. ಹೌದು, ಗಜೇಂದ್ರಗಡ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಇಂದು ಪಟ್ಟಣದ ಬಿಎಸ್ಎಸ್ ಕಾಲೇಜ್ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳಿಂದ ಮಾನವನ ಸರಪಳಿ ನಿರ್ಮಾಣ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಇನ್ನು ಶಿಕ್ಷಕರಿಂದ ಸಂವಿಧಾನ ಪೀಠಿಕೆ ಓದಿಸಲಾಯಿತು. ಇನ್ನು ಕಾಲೇಜಿನ ವಿದ್ಯಾರ್ಥಿ ಮಾತನಾಡಿ,
ಏಕಕಾಲದಲ್ಲಿ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡುವಂಥದ್ದು ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂತಹ ನಮ್ಮ ಕೊಡುಗೆ ಏನು ಎಂಬುದು ಈ ಒಂದು ಅಂತಾರಾಷ್ಟ್ರೀಯ ದಿನಾಚರಣೆಯ ಮೂಲಕ ಎಲ್ಲರಿಗೂ ಪರಿಚಯ ಮಾಡಿಸಿಕೊಡ್ತಕ್ಕಂತಹ ದಿನವಾಗಿದೆ. ಈ 25 ಲಕ್ಷಕ್ಕೂ ಅಧಿಕ ಜನರು 250 ಕಿಲೋಮೀಟರ್ ಉದ್ದದಲ್ಲಿ ಏಕಮಾನವ ಸರಪಳಿಯನ್ನು ಹೊಂದಿರುವಂಥದ್ದು ವಿಶೇಷವಾಗಿರುವುದರ ಜೊತೆಗೆ 10 ಲಕ್ಷ ಸಸಿಗಳನ್ನು ನೆಡುವುದರ ಮುಖಾಂತರ ಇಂದಿನ ಒಂದು ಪ್ರಪಂಚಕ್ಕೆ ವಿಶ್ವ ದಾಖಲೆ ಮಾಡುವಂತಹ ನಿಟ್ಟಿನಲ್ಲಿ ಈ ಒಂದು ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಾಷ್ಟ್ರವನ್ನು ರಕ್ಷಿಸುವಂತಹ ಪ್ರಜೆಗಳು ಪ್ರಭುಗಳು. ಅದೇ ರೀತಿಯಾಗಿ ಒಂದು ಕೇವಲ ಒಂದು ಬೆರಳಿನಲ್ಲಿ ಮಾತ್ರ, ಒಂದು ಬೆರಳಿನಲ್ಲಿ ಮತವನ್ನು ಚಲಾಯಿಸಿ ಇಡೀ ದೇಶವನ್ನೇ ಆಳುವಂತಹ ಪ್ರಭುಗಳು ನಾವಾಗಿದ್ದೇವೆ. ಹಾಗಾಗಿ ಯೋಗ್ಯವಾಗಿರ್ತಕ್ಕಂತಹ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಸಮಾಜಕ್ಕೆ ಒಬ್ಬ ನಾಯಕನನ್ನ ಆಯ್ಕೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ಜವಾಬ್ದಾರಿ ಕೂಡ. ಈಗ ನರೇಂದ್ರ ಇದು ಸಾರಿ, ಮತದಾನ ಅಂತಕ್ಕಂಥದ್ದು ಕೇವಲ
ತಮ್ಮ ಜೀವನವನ್ನ ಆಕರ್ಷಕ ಅಧ್ಯಯನವಾಗಿಸಿಕೊಂಡು ಆ ನಿರಂತರ ಸೇವೆಯ ಆಭರಣವನ್ನ ತೊಟ್ಟು ರಾಷ್ಟ್ರೀಯ ನಾಯಕರ ಸಂಗಮದೊಂದಿಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಂದ ರಚಿಸಲ್ಪಟ್ಟಂತಹ ನಮ್ಮ ದೇಶದ ಮೂಲಭೂತ ಶಾಸನವೆನಿಸಿರುವಂತಹದ್ದು ಸಂವಿಧಾನ. ಪ್ರತಿಯೊಬ್ಬರ ಪಾಲು ಇರುವುದನ್ನು ನಾವು ಪ್ರಜಾಪ್ರಭುತ್ವ ಅಂತೇಳಿ ಕರಿತೀವಿ. ಆಂಗ್ಲ ಭಾಷೆಯಲ್ಲಿ ಇದನ್ನ ಡೆಮೋಕ್ರಸಿ ಎಂದು ಕರೆಯಲಾಗುತ್ತದೆ. ಈ ಡೆಮೋಕ್ರಸಿ ಎಂಬ ಪದವು ಗ್ರೀಕ್ ಭಾಷೆಯ ಡೆಮೋಸ್ ಮತ್ತು ಕ್ರೆಟಸ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಇದರ ಅರ್ಥ ಏನಪ್ಪಾ ಅಂದ್ರ ಜನರೇ ಆಳುವುದನ್ನ ನಾವು ಡೆಮೋಕ್ರಸಿ ಅಂತೇಳಿ ಕರಿತೀವಿ. ಅದಕ್ಕಾಗಿ ಅಬ್ರಹಾಂ ಲಿಂಕನ್ ರವರು ಒಂದು ಮಾತು ಹೇಳ್ತಾರೆ, ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಆಳುವಂತಹ ಸರ್ಕಾರವೇ ಪ್ರಜಾಪ್ರಭುತ್ವ ಅಂತೇಳಿ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ಅಂದ್ರೆ ಏನಂತ ನೋಡೋದಾದ್ರೆ ಜಾಗತಿಕ ಭವಿಷ್ಯಕ್ಕಾಗಿ ಆಸಕ್ತ ಮನಸ್ಸುಗಳನ್ನು ನಿರ್ಮಾಣ ಮಾಡುವಂಥದ್ದು. ಈ ಜಾಗತಿಕ ಏನು ಭವಿಷ್ಯ ಐತಲ್ಲ, ಅದನ್ನ ಒಂದು ಆಸಕ್ತ ಮನಸ್ಸುಗಳನ್ನ, ಯಾರು ಯುವಕರಿಗೆ ಆಸಕ್ತಿ ಐತಲ್ಲ, ಅಂತಹ ಮನಸ್ಸುಗಳನ್ನು ನಿರ್ಮಾಣ ಮಾಡುವಂಥದ್ದೇ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಉದ್ದೇಶವಾಗೈತಿ. ಅದಕ್ಕಾಗಿ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ವಿಶ್ವಸಂಸ್ಥೆ ತನ್ನ ಯಾವುದು ಸಾಮಾನ್ಯ ಸಭೆಯಲ್ಲಿ 2007ರಲ್ಲಿ ಅಂಗೀಕಾರಕ್ಕೆ ತರುತ್ತಾ, ಅದೇ ನಂತರ 2008ರಲ್ಲಿ ಇದನ್ನು ವಿಶ್ವದಾದ್ಯಂತ ಆಚರಣೆ ಮಾಡಲಾಗುತ್ತಾ. ಮೊಟ್ಟ ಮೊದಲ ಬಾರಿಗೆ ಇದನ್ನು ವಿಶ್ವದಾದ್ಯಂತ 2008ರಲ್ಲಿ ಆಚರಣೆ ಮಾಡುತ್ತಾ. ಇದರ ಮೂಲ ಉದ್ದೇಶ ಏನಂದ್ರ, ಪ್ರತಿಯೊಬ್ಬನ ಜೀವನಕ್ಕೆ ಅನಂತತೆಯನ್ನು ತಂದುಕೊಡುವ ಪೂರ್ಣ ಮನಸ್ಸಿನಿಂದ ಪ್ರತಿಯೊಬ್ಬರೂ ಕೂಡ ಪಾಲ್ಗೊಳ್ಳುವಿಕೆ ಇದರ ಮೂಲ ಉದ್ದೇಶವಾಗಿರುತ್ತ. ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿರುವಂಥ ರಾಷ್ಟ್ರ, ಬೃಹತ್ ಸಂವಿಧಾನವನ್ನು ಹೊಂದಿರುವಂಥ ರಾಷ್ಟ್ರವೂ ಕೂಡ ನಮ್ಮದಾಗೈತಿ ಎನ್ನುವುದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿಯಾಗಿದೆ. ಈ ದಿನಾಚರಣೆಯಂದು
ಈ ವೇಳೆ ಕಾಲೇಜಿನ ಪ್ರಾಂಶುಪಾಲರಾದ ಮಹೇಶ್ ಜಿ, ಡಾಕ್ಟರ್ YM Jattannavar, BV Munavalli, Karidurgannavar, Shobha Sunkad ಹಾಗೂ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.